ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಈ ವಸ್ತು ನಿಮ್ಮ ಮನೆಯಲ್ಲಿದ್ದರೆ ಯಾವುದೇ ರೀತಿಯಾದಂಥ ಕೆಟ್ಟ ದೃಷ್ಟಿಗಳು ಬರೋದಿಲ್ಲ. ಈ ವಸ್ತು ನಿಮ್ಮ ಮನೆಯಲ್ಲಿದ್ದರೆ ಅತ್ಯಂತ ಶುಭದಾಯಕ. ಈ ವಸ್ತು ನಿಮ್ಮ ಮನೆಯಲ್ಲಿದ್ದರೆ ಯಾವುದೇ ಮಾಟ ಮಂತ್ರಗಳು ಕೂಡ ಇದರಿಂದ ಅಪಜಯ. ಈ ವಸ್ತು ನಿಮ್ಮ ಮನೆಯಲ್ಲಿದ್ದರೆ ಶತ್ರುಗಳಿಂದ ವಿಶೇಷವಾದಂಥ ಲಾಭ. ಹಾಗಾದರೆ ಈ ವಸ್ತು ಯಾವುದು? ಭಾಳಷ್ಟು ಶುಭದಾಯಕವಾಗಿರ್ತಕ್ಕಂಥದ್ದು. ನಮಗೆ ಕೆಲವರು ತಪ್ಪು ಮಾಹಿತಿಯನ್ನು ಕೊಡ್ತಾರೆ. ಈ ಮಾಹಿತಿ, ಈ ವಸ್ತುವನ್ನು ಇಟ್ಕೊಂಡ್ರೆ ಮನೆಯಲ್ಲಿ ತುಂಬ ಸಾಲ ಆಗ್ತದೆ, ಹಾಗೆ ಹೀಗೆ ಮತ್ತೊಂದು ಎದುರಿಸ್ತಲೇ ಇರ್ತಾರೆ. ಅದೇ ವಸ್ತು ನಮಗೆ ಗೊತ್ತಿರ್ತಕ್ಕಂಥ ಭಾಳ ವಿಶೇಷವಾದಂಥದ್ದು. ನಿಮಗೆ ಕೃಷ್ಣನನ್ನು ನೀವೆಲ್ಲ ನೋಡಿರ್ಬೋದು. ಕೃಷ್ಣ ಪರಮಾತ್ಮನನ್ನು ನೋಡಿದಾಗ ಮೊದೆಯಲ್ಲಿ ತಲೆಯಲ್ಲಿ ಏನಿರ್ತದೆ? ನವಿಲುಗರಿ ಇರ್ತದೆ. ಸಹಸ್ರ ಅಕ್ಷಗಳು ಕೂಡ ನವಿಲುಗರಿಯಲ್ಲಿ ಇರ್ತಲ್ವ? ಪ್ರತಿಯೊಂದು ಕಣ್ಣುಗಳು ಕೂಡ ಅದರಲ್ಲಿರ್ತದೆ. ಸಕಲ ದೃಷ್ಟಿ ದೋಷವನ್ನು ಹೀರ್ಕೊಳ್ತಕ್ಕಂಥ ಶಕ್ತಿ ಅದರಲ್ಲಿರ್ತಕ್ಕಂಥದ್ದಿರುತ್ತೆ. ಕೃಷ್ಣ ಪರಮಾತ್ಮನ ಒಂದು ಸಾನ್ನಿಧ್ಯದಲ್ಲಿ ಇರ್ತಕ್ಕಂಥ ನವಿಲುಗರಿಗೆ ಅಷ್ಟೊಂದು ಮಹತ್ವ ಇದೆ ಅಂದಾಗ ನಾವು ಕೆಟ್ಟದ್ದು ಅಂತ ಯಾಕೆ ಅದನ್ನು ಬಿಂಬಿಸಬೇಕು? ಇನ್ನೊಂದು ವಿಶೇಷ, ಸುಬ್ರಹ್ಮಣ್ಯನ ವಾಹನ ಆಗಿರ್ತಕ್ಕಂಥದ್ದು ನವಿಲಲ್ವಾ? ಈ ನವಿಲುಗರಿ ನಮಗೆ ವಿಶೇಷವಾದಂಥ ಶಕ್ತಿಯನ್ನು ಕೊಡುತ್ತೆ. ಬಂಧುಗಳೇ, ಖಂಡಿತ ನೋಡಿ, ಯಾರ್ಯಾರ ಮನೆಯಲ್ಲಿ ನವಿಲುಗರಿ ಇಟ್ಕೊಂಡಿದ್ದಾರೋ ಆ ಮನೆಯಲ್ಲಿ ಮನಸ್ತಾಪಗಳು ಖಂಡಿತ ಕಡಿಮೆ ಆಗುತ್ತೆ. ವಿಶೇಷವಾಗಿ ಕಣ್ದೃಷ್ಟಿ, ಪರರಿಂದ ಬರ್ತಕ್ಕಂಥ ಕೆಟ್ಟ ದೃಷ್ಟಿಗಳು ಮ್ಯಾಕ್ಸಿಮಮ್ ಕಡಿಮೆ ಆಗ್ತಕ್ಕಂಥದ್ದು ಈ ಒಂದು ನವಿಲುಗರಿಯ ಶಕ್ತಿಯಿಂದ. ವಿಶೇಷವಾದಂಥ ಆಕರ್ಷಣಾ ಶಕ್ತಿ, ಕೆಟ್ಟದ್ದನ್ನು ಹೀರ್ಕೊಳ್ತಕ್ಕಂಥ ಶಕ್ತಿ ಈ ಒಂದು ನವಿಲುಗರಿಗೆ ಇರ್ತಕ್ಕಂಥದ್ದು. ನಾವು ಅದನ್ನು ಕೆಟ್ಟದ್ದು ಅಂತ ನೋಡ್ತೀವಿ ವಿಶೇಷವಾದಂಥ. ಏಕೆಂದರೆ ಅಭಿವೃದ್ಧಿಯನ್ನು ಸಹಿಸ್ಕೊಳ್ಳೇ ಇರ್ತಕ್ಕಂಥವ್ರು, ಅವರನ್ನು ಬೇರೆಯವ್ರಿಗೆ ಅಪಜಯವನ್ನು ಮಾಡ್ತಕ್ಕಂಥವ್ರು, ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥವರೆಲ್ಲ ಕೂಡ ಅವ್ರಿಗೆ ಶಾಪವನ್ನು ಹಾಕ್ತಿರ್ತಾರೆ, ಅವ್ರಿಗೆ ಕೆಟ್ಟ ದೃಷ್ಟಿಯನ್ನು ಬಿಡ್ತಕ್ಕಂಥವ್ರು ಇರ್ತಾರೆ. ಇದೆಲ್ಲ ಏನು ಮಾಡುತ್ತೆ ಅಂದರೆ, ಈ ನವಿಲುಗರಿಯನ್ನು ಮನೆ ಇಟ್ಟಾಗ ಅದು it absorbs ಮಾಡುತ್ತೆ ಖಂಡಿತ. ಇನ್ನೊಂದು ವಿಚಾರ, ನಮಗೆ ಈ ಮಸೀದಿ ಮಂದಿರಗಳಲ್ಲಿ ಹೋದಾಗ ಅದರಲ್ಲಿ ಕೂತಿರ್ತಕ್ಕಂಥ ಗುರುಗಳು ಇಮಾಮ್ ಸಾಬ್ರು ಅಂತ ಕರೀತಾರೆ. ಅವರು ಏನು ಮಾಡ್ತಾರೆ ಅಂದರೆ ಈ ಒಂದು ನವಿಲುಗರಿಯ ಒಂದು ಕಟ್ಟಿರ್ತಕ್ಕಂಥ ಒಂದು ಪುಂಜದಿಂದ ನಮಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಪ್ರಕ್ರಿಯೆ ಇರುತ್ತೆ. ಇದೇನು ಮಾಡುತ್ತೆ ಅಂದರೆ ಇದು ಬ್ಯಾಡ್ ಎನರ್ಜಿನ, ಕೆಟ್ಟದ್ದನ್ನು ತೊಲಗಿಸ್ತಕ್ಕಂಥದ್ದು ಅಂತ ಕೂಡ ನಮಗೆ ಗೊತ್ತಾಗ್ತದೆ. ಆದರೆ ಮನೇಲಿ ಇಟ್ಕೊಂಡ್ರೆ ಸಾಲ ಆಗ್ತಕ್ಕಂಥದ್ದು ಅಂತ ಕೆಲವರು ಗೊತ್ತಿಲ್ಲದೇ ಇರ್ತಕ್ಕಂಥ ವಿಚಾರ, ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ, ಅದು ಅಸಂಬದ್ಧ. ನವಿಲುಗರಿ ಮನೇಲಿ ಇಟ್ಕೊಂಡ್ರೆ ವಿಶೇಷವಾಗಿ ನಮಗೆ ಕೃಷ್ಣನ ಆಶೀರ್ವಾದ, ಸುಬ್ರಹ್ಮಣ್ಯನ ಆಶೀರ್ವಾದ ಸಿಕ್ತಂಗಾಗ್ತದೆ. ಬೇರೆಯವರಿಂದ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಮನೆಯಲ್ಲಿ ಮನಸ್ತಾಪಗಳು ಕಡಿಮೆ ಆಗುತ್ತೆ. ನಿಜವಾಗ್ಲೂ ಇದು ಸರಳವಾಗಿ ಅನ್ನಿಸ್ಬೋದು, ಮನೆಯಲ್ಲಿ ತಂದು ಇಟ್ಕೊಂಡು ನೀವು ನೋಡಬೇಕಾಗ್ತದೆ. ನೋಡಿ ಈ ಕೆಲಸವನ್ನು ಮಾಡ್ಕೊಳ್ಳಿ, ಭಾಳ ವಿಶೇಷವಾಗ್ತದೆ. ಅತಿಯಾದಂಥ ಮಾಟ ಮಂತ್ರಗಳು, ಯಾರೋ ಮಾಟ ಮಂತ್ರ ಮತ್ತೊಂದು ಮನೆಯಲ್ಲಿ ನೆಗೆಟಿವ್ಸ್ ಎನರ್ಜಿ ಮಾಡ್ತಾ ಇದ್ದಾರೆ, ಮತ್ತೊಂದು ಏನೋ ಮಾಡ್ತಾ ಇದ್ದಾರೆ ಅಂದಾಗಲೂ ಕೂಡ ಇದು it repels, ತಡಿತಕ್ಕಂಥ ಶಕ್ತಿ ನವಿಲುಗರಿಗಿರುತ್ತೆ. ಇದು ಮಾಡಿ ನೋಡಿದಾಗ ಅವರಿಗೆ ಅನುಭವಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರೇ ಏನೇ ಕೆಟ್ಟ ದೃಷ್ಟಿ, ಏನೇ ಕೆಟ್ಟದ್ದನ್ನು ಮಾಡಿದ್ರೂ ಕೂಡ ಇದು ಒಂದು ಆ್ಯಂಟಿಡೋಡ್ ಆಗಿ ನಿಂತ್ಕೊಳ್ತಕ್ಕಂಥದ್ದು, ತಡೆಗೋಡೆಯಾಗಿ ನಿಂತ್ಕೊಳ್ತಕ್ಕಂಥ ಶಕ್ತಿ ಈ ಒಂದು ನವಿಲುಗರಿಗೆ ಇರ್ತಕ್ಕಂಥದ್ದು. ವಿಶೇಷವಾಗಿ ನಿಮಗೆ ತುಂಬ ಶತ್ರುಕಾಟ ಇದೆ, ಯಾರೋ ಒಬ್ಬ ತುಂಬ ಪ್ರಭಾವಶಾಲಿಯಾದಂಥ ಶತ್ರು ನನ್ನ ಮೇಲೆ ತುಂಬಾ ಸಮಸ್ಯೆ ಮಾಡ್ತಾ ಇದ್ದಾನೆ ಅಂದಾಗ ಒಂದು ನವಿಲುಗರಿಯನ್ನು ತಗೊಳ್ಳಿ. ಮಂಗಳವಾರ ಅಥವಾ ಶನಿವಾರ ಮಾಡ್ತಕ್ಕಂಥ ಕೆಲಸ ಇದು ಕೂಡ. ಅದರಲ್ಲಿ ಆ ನವಿಲುಗರಿಯ ಮೇಲೆ ಕುಂಕುಮವನ್ನು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಅದರ ಮೇಲೆ ಈ ನವಿಲುಗರಿಯ ಮೇಲೆ ರೀಮ್ ಅಂತ ಒಂದು ಅಕ್ಷರವನ್ನು ಬರೆಯಿರಿ. ರೀಮ್ ನಿಮಗೆ ಗೊತ್ತಿರ್ಬೋದು, ಯಾ ರಾ ಲ ವ ಹಿ ಹ, ಹಾಗೆ ಹೀಗುಡಿಸು ಹಿ ರಾವತ್ತು ದೀರ್ಘ ಸೊನ್ನೆ ರೀಮ್ ಅಂತಕ್ಕಂಥ ಆ ಕುಂಕುಮದಿಂದ ಬರೆದು ಹರಿತಕ್ಕಂಥ ನದಿಗೆ ಅದನ್ನು ಆಗಿಂದಾಗೆ ಬಿಡ್ತಾ ಇರಬೇಕು. ಆಗಿಂದಾಗೆ ಬಿಡ್ತಾ ಇದ್ದಂಥ ಸಂದರ್ಭದಲ್ಲಿ ಯಾರು ಏನೇ ಕೆಟ್ಟದ್ದನ್ನು ಮಾಡಿರಲಿ ನಿಜವಾಗ್ಲೂ ನಾಶ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಅತ್ಯಂತ ಪ್ರಭಾವಶಾಲಿ ಇದ್ದಾನಪ್ಪ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಹಣ ಇಲ್ಲ, ಏನಾದರೂ ಮಾಡಿ ಅವನ್ನ ಎದುರಿಸ್ತಕ್ಕಂಥ ಶಕ್ತಿ ಬೇಕು ಅಂದರೆ ಈ ತಂತ್ರವನ್ನು ಮಾಡ್ಕೊಳ್ಳಿ, ಬರ್ತಕ್ಕಂಥ ಆಪತ್ತನ್ನು ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.